ನಮಸ್ಕಾರ. ಈ ಕೆಲವು ನಿಮಿಷಗಳನ್ನು ನಿಮಗೆ ನೀವು ಕೊಡುಗೆಯಾಗಿ ನೀಡಿದ್ದಕ್ಕೆ ಧನ್ಯವಾದಗಳು. ಕೆಲವು ಕ್ಷಣಗಳ ಇಚ್ಛಾಪೂರ್ವಕ ಧ್ಯಾನವು ನಿಮ್ಮ ದಿನದ ಉಳಿದ ಸಮಯದ ಮೇಲೆ ಉತ್ತಮ ಪರಿಣಾಮ ಬೀರಬಹುದು. ಹಾಗಾಗಿ ಈ ಕೆಲವು ನಿಮಿಷಗಳನ್ನು ಮನಸ್ಸನ್ನು ಸಮತೋಲನಕ್ಕೆ ತರುವುದಕ್ಕೆ ಬಳಸೋಣ. ಒಂದು ಆರಾಮದಾಯಕ ಸ್ಥಾನವನ್ನು ಆಯ್ಕೆ ಮಾಡಿಕೊಳ್ಳಿ. ಅದು ಯಾವ ಸ್ಥಳವೂ ಆಗಿರಬಹುದು. ನೀವು ಮನೆಯಲ್ಲಿ ಚೇರ್ ಅಥವಾ ಸೋಫಾದ ಮೇಲೆ ಕುಳಿತುಕೊಳ್ಳಬಹುದು. ಕುಳಿತುಕೊಳ್ಳಲು ಕಷ್ಟವಾದರೆ ಮಂಚದ ಮೇಲೆ ಮಲಗಿಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಸಂಪೂರ್ಣ ಗಮನವನ್ನು ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ಇವತ್ತು ಇಡೀ ದಿನ ತೆಗೆದುಕೊಂಡ ಉಸಿರಿಗಿಂತ ನಿಧಾನವಾಗಿ ಆಳವಾಗಿ ಉಸಿರಾಡಿ. ನಿಮ್ಮ ಮೂಗಿನ ಮೂಲಕ ಆಳವಾಗಿ ಉಸಿರೆಳೆದು ನಿಧಾನವಾಗಿ ಬಾಯಿಯ ಮೂಲಕ ಹೊರಬಿಡಿ. ಹೀಗೆ ನಿರಂತರವಾಗಿ ಉಸಿರಾಡುತ್ತಿರಿ. ಉಸಿರೆಳೆಯುವಾಗ ನಿಮ್ಮ ಶ್ವಾಸಕೋಶಗಳು ವಿಸ್ತರಿಸುತ್ತಿರುವುದನ್ನು ಮತ್ತು ಉಸಿರು ಬಿಟ್ಟಾಗ ಅವು ಸಂಕುಚಿಸುವುದನ್ನು ಅನುಭವಿಸಿ. ನಿಮ್ಮ ದೇಹದತ್ತ ಗಮನಹರಿಸಿ. ಅದು ಹೇಗಿದೆ ಎಂದು ಗಮನಿಸಿ. ನಿಮ್ಮ ದೇಹವು ನಿಮಗೆ ಏನಾದರೂ ಹೇಳಲು ಯತ್ನಿಸುತ್ತಿದೆಯೇ ಎಂಬುದನ್ನು ನೋಡಿ. ನಿಮ್ಮ ದೇಹದಲ್ಲಿ ಎಲ್ಲಿ ಒತ್ತಡ ಅಥವಾ ಜಡತನವೋ ಇದೆ ಎಂಬುದನ್ನು ಗಮನಿಸಿ ಮತ್ತು ಆ ಭಾಗಗಳಿಗೆ ವಿಶ್ರಾಂತಿ ಪಡೆಯಲು ಅವಕಾಶ ನೀಡಿ. ಪ್ರೀತಿಯ ಶಕ್ತಿಯನ್ನು ಆ ಭಾಗಗಳ ಕಡೆಗೆ ಕಳುಹಿಸಿ.
ನಿಮ್ಮನ್ನು ಇಷ್ಟು ಚೆನ್ನಾಗಿ ಕಾಪಾಡುತ್ತಿರುವುದಕ್ಕಾಗಿ ನಿಮ್ಮ ದೇಹಕ್ಕೆ ಧನ್ಯವಾದ ಹೇಳಿ ಮತ್ತು ಈ ಕೆಲವು ನಿಮಿಷಗಳ ಕಾಲ ವಿಶ್ರಾಂತಿ ತೆಗೆದುಕೊಳ್ಳಲು ಮತ್ತು ರಿಲ್ಯಾಕ್ಸ್ ಆಗಲು ತಿಳಿಸಿ. ಈಗ ನೀವು ಗಮನಿಸುತ್ತಿರಬಹುದು, ನಿಮ್ಮ ಮನಸ್ಸು, ಆಲೋಚನೆ ಬೇರೆಡೆ ಹೋಗುತ್ತಿದೆ. ಅದು ನೈಸರ್ಗಿಕ, ಅದು ಕೂಡ ಸರಿ. ಅದನ್ನು ಕೇವಲ ಗಮನಿಸಿ ಮತ್ತು ನಿಮ್ಮ ಉಸಿರಾಟದ ಮೂಲಕ ನಿಮ್ಮ ಗಮನವನ್ನು ಮರಳಿ ನಿಮ್ಮ ದೇಹದ ಕಡೆಗೆ ತನ್ನಿ. ನಿಮ್ಮ ಜೀವನದಲ್ಲಿ ನಿಮ್ಮ ಮುಖದಲ್ಲಿ ನಗು ಮೂಡಿಸಿದ ಅಥವಾ ನಿಮ್ಮ ಹೃದಯವನ್ನು ಧನ್ಯತೆ ಮತ್ತು ಕೃತಜ್ಞತೆಯಿಂದ ತುಂಬಿಸಿದ ಒಂದು ಕ್ಷಣವನ್ನು ಕಣ್ಣಿನ ಎದುರು ತಂದುಕೊಳ್ಳಿ. ಆ ಭಾವನೆಯೊಂದಿಗೆ ಸಂಪೂರ್ಣವಾಗಿ ಲೀನವಾಗಿರಿ. ಆ ಭಾವನೆಯನ್ನು ತಲೆಯ ಮೇಲಿನಿಂದ ಕಾಲಿನ ತುದಿಯವರೆಗೂ ಹರಡಿಸುತ್ತಿರುವಂತೆ ಉಸಿರೆಳೆಯಿರಿ. ಆ ಭಾವನೆಯಿಂದ ನಿಮ್ಮ ತುಟಿಗಳಲ್ಲಿ ನಗು ಮೂಡುತ್ತದೆ. ಅದನ್ನು ಗಮನಿಸಿ ಹಾಗೂ ಆನಂದಿಸಿ. ಈ ಶ್ರದ್ಧಾ ಮತ್ತು ಸಂತೋಷದ ಭಾವವನ್ನು ಮುಂದುವರೆಸಲು ನೀವು ಇಂದು ಏನಾದರೂ ಮಾಡಬಹುದೇ ಎಂಬುದನ್ನು ಯೋಚಿಸಿ. ಅದು ನಿಮ್ಮ ಜೀವನಕ್ಕಾಗಿ ಆಗಿರಬಹುದು ಅಥವಾ ಯಾರಾದರೂ ಮತ್ತೊಬ್ಬರ ಪರವಾಗಿ. ಆ ಕ್ರಿಯೆ ನಿಮ್ಮೊಳಗಿನ ಈ ಶುದ್ಧ ಭಾವವನ್ನು ಉಳಿಸಿಕೊಳ್ಳಲು, ಮತ್ತೆ ಮತ್ತೆ ತಂದುಕೊಡಲು ಸಹಾಯ ಮಾಡಲಿ. ಅದು ಒಂದು ಸಣ್ಣ ವಿಷಯವಾಗಿರಬಹುದು. ಉದಾಹರಣೆಗೆ, ಇವತ್ತು ರಾತ್ರಿ ನೀವು ಬೇಗನೆ ಮಲಗುವುದು ಎಂದು ತೀರ್ಮಾನಿಸುವುದು, ಯಾಕೆಂದರೆ ಹಾಸಿಗೆ ಪಕ್ಕದ ಮೇಜಿನ ಮೇಲೆ ತುಂಬಾ ಸಮಯದಿಂದ ಇಟ್ಟಿರುವ ಪುಸ್ತಕವನ್ನು ಕೊನೆಗೂ ಓದಲು ನಿಮಗೆ ಸಮಯ ಸಿಗಲಿದೆ. ಅಥವಾ ನಿಮ್ಮ ಸ್ನೇಹಿತೆ ಅಥವಾ ಸ್ನೇಹಿತನೊಂದಿಗೆ ಊಟ ಮಾಡುವುದು ಆಗಿರಬಹುದು.
ಇಂದು ನಿಮ್ಮ ದಿನವನ್ನು ಸಂತೋಷಕರಗೊಳಿಸಲು ನೀವು ಏನಾದರೂ ಒಂದು ಸಣ್ಣ ಆದರೆ ಉದ್ದೇಶಪೂರ್ಣವಾದ ಕಾರ್ಯವನ್ನು ಯೋಜಿಸಬಹುದೆಂದು ಯೋಚಿಸಿ. ಈಗ ಅದೇ ಆಲೋಚನೆಯ ಮೇಲೆ ಕೆಲವು ನಿಮಿಷಗಳ ಕಾಲ ಸಂಪೂರ್ಣ ಗಮನ ಕೇಂದ್ರೀಕರಿಸಿ. ನಿಮ್ಮ ಮನಸ್ಸು, ದೇಹ ಮತ್ತು ಹೃದಯದಲ್ಲಿ ಉಂಟಾದ ಆನಂದ ಮತ್ತು ಶಾಂತಿಯ ಆ ಕ್ಷಣವನ್ನು ಸಂಪೂರ್ಣವಾಗಿ ಅನುಭವಿಸಿ. ಇದೀಗ ಇನ್ನೂ ಕೆಲವು ಆಳವಾದ ಉಸಿರಾಟಗಳನ್ನು ತೆಗೆದುಕೊಳ್ಳೋಣ. ಉಸಿರಾಟದೊಂದಿಗೆ ನಿಮ್ಮ ಶ್ವಾಸಕೋಶಗಳು ವಿಸ್ತರಿಸುವುದನ್ನು ಅನುಭವಿಸಿ ಮತ್ತು ಉಸಿರನ್ನು ಹೊರಬಿಟ್ಟಾಗ ದೇಹವು, ಮನಸ್ಸು ಹೇಗೆ ನಿಧಾನವಾಗಿ ಹಗುರವಾಗುತ್ತಿದೆ ಎಂಬುದನ್ನು ಗಮನಿಸಿ. ಇನ್ನೊಂದು ಬಾರಿಗೆ ಇನ್ನೂ ಆಳವಾದ ಉಸಿರಾಟ ತೆಗೆದುಕೊಳ್ಳಿ. ಆ ಉಸಿರನ್ನು ಒಂದು ಕ್ಷಣ ಹಿಡಿದಿಡಿ ಮತ್ತು ಆ ಉಸಿರನ್ನು ಬಿಟ್ಟು ನಿಮ್ಮೊಳಗಿನ ಎಲ್ಲ ಒತ್ತಡ, ಚಿಂತೆಗಳನ್ನು ಹೊರಗೆ ಹರಿಬಿಡಿ. ಇದೀಗ ಇಂದಿನ ನಿಮ್ಮ ಅತ್ಯಂತ ಆಳವಾದ ಉಸಿರಾಟವನ್ನು ತೆಗೆದುಕೊಳ್ಳಿ. ಆ ಉಸಿರು ತಲೆಯ ಮೇಲಿನಿಂದ ಪಾದದ ತುದಿಯವರೆಗೂ ಹರಡುತ್ತಿರುವಂತೆ ಭಾವಿಸಿ ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ನಿಧಾನವಾಗಿ ನಿಮ್ಮ ಗಮನವನ್ನು ನೀವು ಈಗಿರುವ ಸ್ಥಳಕ್ಕೆ ಮರಳಿ ತಿರುಗಿಸಿ. ನಿಧಾನವಾಗಿ ನಿಮ್ಮ ಗಮನವನ್ನು ನೀವು ಈಗಿರುವ ಸ್ಥಳಕ್ಕೆ ಮರಳಿ ತನ್ನಿ. ಈ ಕೆಲವೇ ನಿಮಿಷಗಳನ್ನು ನೀವು ನಿಮಗೆ ಮೀಸಲಿಟ್ಟದ್ದಕ್ಕಾಗಿ ನಿಮ್ಮನ್ನು ಸ್ವತಃ ಮೆಚ್ಚಿಕೊಳ್ಳಿ, ಧನ್ಯವಾದವನ್ನು ಸಮರ್ಪಿಸಿ.
ನೀವು ಸಿದ್ಧರಿರುವಾಗ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ ಮತ್ತು ಇಂದಿನ ದಿನವನ್ನು ಧೈರ್ಯದಿಂದ, ಪ್ರೀತಿಯಿಂದ ಮತ್ತು ಶಾಂತಿಯೊಂದಿಗೆ ಕಳೆಯಿರಿ. ಇಂತಹ ಧ್ಯಾನ ಹಾಗೂ ಯೋಗ ವಿಡಿಯೋಗಳಿಗೋಸ್ಕರ PRIYANKA YOGASHAALA ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.